ರಸ್ತೆಗಳನ್ನ ನೋಡದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಮಾಯಕರ ಜೀವವನ್ನು ತೆಗೆದುಕೊಳ್ಳುತ್ತಿರುವ ಭ್ರಷ್ಟ ರಾಜ್ಯ congress ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. congress ಹಟಾವೋ, congress ಹಟಾವೋ.
ಸರ್ಕಾರಕ್ಕೆ ರಸ್ತೆಗಳನ್ನು ಮುಚ್ಚಲು ಯೋಗ್ಯತೆ ಇಲ್ಲದ koppal ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ನಿದ್ದೆ ಮತ್ತಿನಲ್ಲಿರುವ ರಾಜ್ಯ ಸರ್ಕಾರಕ್ಕೆ, ನಿದ್ದೆ ಮತ್ತಿನಲ್ಲಿರುವ ರಾಜ್ಯ ಸರ್ಕಾರಕ್ಕೆ, ಸಾರ್ವಜನಿಕರ ಜೀವವನ್ನು ಹಗುರವಾಗಿ ತೆಗೆದುಕೊಳ್ಳುವ ರಾಜ್ಯ ಸರ್ಕಾರಕ್ಕೆ
ಯಾತಕ್ಕಾಗಿ ಹೋರಾಟ? ಅಮಾಯಕರ ಜೀವ ತೆಗೆದುಕೊಳ್ಳ ಸರ್ಕಾರಕ್ಕೆ, ಅಮಾಯಕರ ಜೀವವನ್ನು ತೆಗೆದುಕೊಳ್ಳುತ್ತಿರುವ ಭ್ರಷ್ಟ ರಾಜ್ಯ congress ಸರ್ಕಾರಕ್ಕೆ, ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಸಂಸದರಿಗೆ, koppal ಜಿಲ್ಲಾ ಉಸ್ತುವಾರಿ ಸಚಿವರಿಗೆ,
koppal ಜಿಲ್ಲೆಯ ವಿಕೋಪಗಳನ್ನು ವೀಕ್ಷಣೆ ಮಾಡದೇ ಇರುವ ಜ- ಶಿವರಾಜ್ ತಂಗಡಗಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಗುಂಡಿ ಭಾಗ್ಯ ಕೊಟ್ಟ congress ಸರ್ಕಾರಕ್ಕೆ, ಗುಂಡಿ ಭಾಗ್ಯ ಕೊಟ್ಟ congress ಸರ್ಕಾರಕ್ಕೆ, ಆರನೇ ಉಚಿತ ಯೋಜನೆ ಗುಂಡಿ ಭಾಗ್ಯ ಕೊಟ್ಟ congress ಸರ್ಕಾರಕ್ಕೆ, ಉಚಿತ ಆರನೇ ಯೋಜನೆ ಕೊಟ್ಟ ಗುಂಡಿ ಭಾಗ್ಯ ಕೊಟ್ಟ congress ಸರ್ಕಾರಕ್ಕೆ, ಗುಂಡಿ ಭಾಗ್ಯ ಕೊಟ್ಟ congress ಸರ್ಕಾರಕ್ಕೆ, ವಾಹನ ಸವಾರರ ಜೀವ ತೆಗೆದುಕೊಳ್ಳುತ್ತಿರುವ congress ಸರ್ಕಾರಕ್ಕೆ, congress ಹಟಾವೋ, congress ಹಟಾವೋ.
koppal ಜಿಲ್ಲೆ ಹಾಗೂ koppal ನಗರ ಮತ್ತು ನಗರ ಘಟಕ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಈ ಗುಂಡಿಗಳ ಊರು, ಇವತ್ತು ಕಳೆದ ಮೂವತ್ತು ತಿಂಗಳಿಂದ ನಮ್ಮ ರಾಜ್ಯದಲ್ಲಿ ಒಂದು ಭ್ರಷ್ಟ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಆ ಸರ್ಕಾರ ನಮಗೆಲ್ಲ ಭಾಗ್ಯಗಳನ್ನ ಕೊಡ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂತು. ಬಂದ ನಂತರ ನಮಗ್ ಭಾಗ್ಯ ಸಿಗ್ತಾ ಇರೋದು ಯಾವುದು ಅಂತಂದ್ರೆ ಭ್ರಷ್ಟಾಚಾರದ ಭಾಗ್ಯಗಳು, ಎಫ್ ಐ ಆರ್ ಭಾಗ್ಯಗಳು, ಪೊಲೀಸ್ ಭಾಗ್ಯಗಳು ಹಾಗೂ ಈಗ ಗುಂಡಿಗಳ ಭಾಗ್ಯಗಳು. ಇಂಥ ಭಾಗ್ಯಗಳನ್ನು ಕೊಡ್ತಾ ನಮ್ಮ ಸರ್ಕಾರವನ್ನು ನಡೆಸ್ತಿರ್ತಕ್ಕವ್ರು ಹೇಳ್ತಾರೆ, ನಾವು ನುಡಿದಂತೆ ನಡೆದಿದ್ದೀವಿ ಅಂತಂದು. ಇದು ನಿಜವಾಗ್ಲೂ ದುರದೃಷ್ಟಕರವಾದ ಸಂಗತಿ.
ಯೋಗ್ಯತೆ ಇಲ್ಲದ ರಾಜ್ಯ ಸರ್ಕಾರಕ್ಕೆ
ಅಮಾಯಕರ ಜೀವನ ತೆಗೆದುಕೊಳ್ತಿರೋ congress ಸರ್ಕಾರಕ್ಕೆ, ಅಮಾಯಕರ ಜೀವವನ್ನು ತೆಗೆದುಕೊಳ್ತಿರೋ ಭ್ರಷ್ಟ ರಾಜ್ಯ congress ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ! congress ಹಟಾವೋ, congress ಹಟಾವೋ, congress ಹಟಾವೋ! ಭ್ರಷ್ಟ congress ರಾಜ್ಯ ಸರ್ಕಾರಕ್ಕೆ.